ಬ್ಯಾಂಕ್‌ಗೇ ಪಂಗನಾಮ ಹಾಕಿದ ಬ್ಯಾಂಕ್ ಸಿಬ್ಬಂದಿ ಇಡಿ ವಶಕ್ಕೆ. ಕೋಟ್ಯಂತರ ರೂಪಾಯಿ ವಂಚಿಸಿದಾತನ ಪತ್ತೆಗೆ ಹದಿಮೂರು ಗಂಟೆಗಳ ಕಾರ್ಯಾಚರಣೆ. ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸಿದ್ರೂ ಕೊನೆಗೂ ಬಲೆಗೆ ಬಿದ್ದ ಖದೀಮ. ಕೋಟ್ಯಂತರ ರೂಪಾಯಿ ಬ್ಯಾಂಕ್ಗೆ ವಂಚಿಸಿ ಪಂಗನಾಮ. ಹಿರಿಯ ನಾಗರಿಕರು, ಅಪ್ರಾಪ್ತರು, ಮೃತ ಗ್ರಾಹಕರು ಮತ್ತು ನಿಷ್ಕ್ರಿಯ ಖಾತೆದಾರರಿಗೆ ಸೇರಿದ ನೂರ ಇಪ್ಪತ್ತೇಳು ಖಾತೆಗಳಿಂದ ಹದಿನಾರು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ದುರುಪಯೋಗಪಡಿಸಿಕೊಂಡ ಅಮಾನತುಗೊಂಡ ಬ್ಯಾಂಕ್ ಸಿಬ್ಬಂದಿಯನ್ನ ಇಡಿ ಅಧಿಕಾರಿಗಳು ಹದಿಮೂರು ಗಂಟೆಗಳ ಸತತ ಕಾರ್ಯಾಚರಣೆಯಲ್ಲಿ ಅಹಮದಾಬಾದ್ನಲ್ಲಿ ಬಂಧಿಸಿದ ರೋಚಕ ಘಟನೆ ನಡೆದಿದೆ. ಹಗರಣ ಬೆಳಕಿಗೆ ಬಂದು ತಾನು ಬಂಧನಕ್ಕೊಳಗಾಗೋದನ್ನ ಅರಿತ ಬ್ಯಾಂಕ್ ಆಫ್ ಇಂಡಿಯಾ ಅಧಿಕಾರಿ Hitesh Singla ಮುಂಬೈನಿಂದ ತಪ್ಪಿಸಿಕೊಂಡಿದ್ದ. ಇಡಿ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾ ಅಹಮದಾಬಾದ್ ತಲುಪಿದ್ದು, ಅಲ್ಲಿ ತನಕ ಆತನನ್ನ ಇಡಿ ಅಧಿಕಾರಿಗಳು ಬೆನ್ನಟ್ಟುತ್ತಾ ಹೋಗಿರೋದೇ ಒಂದು ರೋಚಕ ಕತೆ. Hitesh Singla ವೃದ್ಧರು, ಚಿಕ್ಕ ಮಕ್ಕಳು, ಮೃತಪಟ್ಟವರು ಮತ್ತು ಹಲವು ವರ್ಷಗಳಿಂದ ಬಳಕೆಯಲ್ಲಿ ಇಲ್ಲದ ಖಾತೆಗಳನ್ನೇ ಟಾರ್ಗೆಟ್ ಮಾಡಿ ಅವುಗಳಲ್ಲಿನ ಹಣವನ್ನ ತನ್ನ ವೈಯಕ್ತಿಕ ಖಾತೆಗೆ ವರ್ಗಾಯಿಸಿಕೊಳ್ಳುತ್ತಿದ್ದ. ಇದು ಒಂದು ದಿನ ಅಥವಾ ಒಂದು ತಿಂಗಳ ಕೆಲಸ ಅಲ್ಲ, ಸುಮಾರು ಎರಡು ವರ್ಷಗಳ ಕಾಲ ಈ ವಂಚನೆ ನಿರಂತರವಾಗಿ ನಡೆದಿತ್ತು. ವಂಚನೆ ಬೆಳಕಿಗೆ ಬಂದ ಕೂಡಲೇ ಇಡಿ ಅಧಿಕಾರಿಗಳು ಆತನನ್ನ ಹಿಡಿಯಲು ಹೊರಟರು. ಆದರೆ ಸಿಂಗ್ಲಾ ಅಷ್ಟೇ ಜಾಣ. ತಲೆಮರೆಸಿಕೊಂಡಿದ್ದ ಆತ ತನಿಖಾಧಿಕಾರಿಗಳಿಗೆ ಸಿಗದಂತೆ ರೈಲಿನಲ್ಲಿ ಸೀಟುಗಳನ್ನ ಬದಲಾಯಿಸುತ್ತಾ ಪ್ರಯಾಣಿಸುತ್ತಿದ್ದ. ಸಿಂಗ್ಲಾನನ್ನ ಸೆರೆ ಹಿಡಿಯಲು ಒಂದು ತಂಡ ವಿಮಾನದಲ್ಲಿ ಮುಂಬೈನಿಂದ ಅಹಮದಾಬಾದ್ಗೆ ಹಾರಿದ್ರೆ ಮತ್ತೊಬ್ಬ ಅಧಿಕಾರಿ ರೈಲಿನಲ್ಲೇ ಆತನನ್ನ ಹಿಂಬಾಲಿಸಿದ್ದರು. ಇದನ್ನರಿತ ಸಿಂಗ್ಲಾ ತನ್ನ ಸ್ಲೀಪರ್ ಬೋಗಿಯನ್ನ ಬಿಟ್ಟು ಎಸಿ ಕೋಚ್ಗೆ ಹೋಗಿದ್ದ. ಸೀಟುಗಳನ್ನ ಮತ್ತು ಬೋಗಿಗಳನ್ನ ಬದಲಾಯಿಸುತ್ತಾ ಅಧಿಕಾರಿಗಳನ್ನ ಗೊಂದಲಗೊಳಿಸಲು ಪ್ರಯತ್ನಿಸಿದ. ಆದರೆ ಅಹಮದಾಬಾದ್ ನಿಲ್ದಾಣದಲ್ಲಿ ಅಧಿಕಾರಿಗಳ ತಂಡ ಆತನನ್ನ ಸುತ್ತುವರೆದು ಕೆಳಗಿಳಿದ ತಕ್ಷಣವೇ ವಶಕ್ಕೆ ಪಡೆದುಕೊಂಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.